ವಿಚಾರ ಮಾಡಿ ಮಾತಾಡ್ತಾರ ಯಾರು ವಿಚಾರವಾದಿಗಳು ದೊಡ್ಡವರು ಅಣಿಸಿಕೊಂಡವರು ವಿಚಾರ ಮಾಡಿ ಮಾತಾಡ್ತಾರ ಮಾತಾಡೋದಿಲ್ಲ ಆಡಿದ ಮಾತನ್ನು ಮೀರೋದಿಲ್ಲ ಯಾರು ದೊಡ್ಡವರು ಅದಕ್ಕೊಂದು ಉದಾಹರಣೆ ಕೊಡೋದಂತಂದ್ರ ಆನೆ ಗೊತ್ತು ನಿಮಗೆ ಆನೆಗೆ ಬೇಗನೆ ಹಲ್ಲು ಬರೋದಿಲ್ಲ ಆ ಹಲ್ಲು ಬಂದರೂ ಹೊಳ್ಳಿ ಹೋಗೋದಿಲ್ಲ ಆನೆಗೆ ಬೇಗನೆ ಹಲ್ಲು ಬರೋದಿಲ್ಲ ಒಂದು ವೇಳೆ ಹಲ್ಲು ಬಂದಿದ್ದೆ ಆದರೆ ಅದು ಹೋಗೋದೇನೇ ಇಲ್ಲ ಹಿಂದಕ್ಕೆ ಹೋಗುತ್ತೇನು ಯಾರ ಕ್ವಾರಿ ಒಂದು ದೊಡ್ಡದೊಂದು ಕ್ವಾರಿ ಕೋರೆ ಹಲ್ಲು ಅಂತ ಅದು ಯಾವಾಗರೂ ಒಳಗೆ ಹೋಗಿದ್ದು ನೋಡ್ರಿ ನಿಮ್ಮ ಸ್ವಾರ್ಥಕ್ಕೆ ಅದನ್ನು ಕತ್ತರಿಸಿ ತೆಗಿತೀರಿ ಅಷ್ಟೇ ನಿಮ್ಮ ಹೊಟ್ಟೆಪಾಡಿಗಾಗಿ ಯಾವುದೂ ಬಿಡಲ್ಲ ನೀವು ದೊಡ್ಡವರ ಮಾತು ಬರೋದಿಲ್ಲ ಹೊರಗೆ ಅವು ಬಂದರೂ ಹುಷಿ ಆಗೋದಿಲ್ಲ ಅವು ನಿಲ್ತಾವ ಗಟ್ಟಿಯಾಗಿ ನಿಲ್ತಾವ ಅನ್ನುವಂಥದ್ದು ನಾವು ಸಣ್ಣ ಹುಡುಗರಿದ್ದಾಗ ಮೂರನೇ ತರಗತಿ ಒಳಗೊಂದು ಪದ್ಯ ಇತ್ತು ಕೊಟ್ಟ ಮಾತಿಗೆ ತಪ್ಪಲಾರೆನು ಕೆಟ್ಟ ಯೋಚನೆ ಮಾಡಲಾರೆನು ಎಷ್ಟು ಚಲೋ ಪದ್ಯ ಇಲ್ಲ ನಾ ಕೊಟ್ಟ ಮಾತನ್ನು ತಪ್ಪೋದಿಲ್ಲ ಕೆಟ್ಟ ಯೋಚನೆಯನ್ನು ಮಾಡೋದಿಲ್ಲ ನಾವು ಮಾತುಗಳನ್ನು ಕೊಡಬಾರ್ದು ಕೊಟ್ಟ ಮೇಲೆ ಆ ಮಾತುಗಳನ್ನ ಮೀರಬಾರ್ದು ಯಾರಿಗೆ ಬಹಳಷ್ಟು ಬೆಲೆ ಇರ್ತದಂತಂದ್ರೆ ಆಡಿದ ಮಾತನ್ನ ಒಂದಿಷ್ಟು ಮಾಡಿ ತೋರಿಸೋನಿಗೆ ಬಹಳ ಮಾತುಗಳನ್ನ ಆಡುವಂಗಿಲ್ಲ ಕಡಿಮೆ ಮಾತುಗಳನ್ನ ಆಡಬೇಕು ಮಾತಿನಲ್ಲಿ ಮತಿ ಇರಲಿ ಮಾತಿನಲ್ಲಿ ಮಿತಿ ಇರಲಿ ನೀನ್ ಆಡುವ ಮಾತನ್ನು ಮಾಡಿ ತೋರಿಸುವೆನೆಂಬ ಛಾತಿ ನಿನಗಿರಲಿ ಅಂತ ಹೇಳ್ತಾ ಮಾತಿನೊಳಗೆ ಮತಿ ಇರಬೇಕು ಅಂದ್ರೆ ಮತಿ ಅಂದ್ರೆ ಬುದ್ಧಿ ಬುದ್ಧಿಯಿಂದ ಆಡುವಂತಹ ಮಾತುಗಳು ಸಹಿತ ಮಿತಿಯಿಂದ ಇರಬೇಕು ಬಹಳ ಬುದ್ಧಿ ಐತೆ ಅಂತೇಳಿ ಎಷ್ಟು ಬೇಕಷ್ಟು ಆಡ್ಕೊಂತ ಹೋಗೋದಲ್ಲ ಮಿತಿಯೊಳಗಾಡಬೇಕು ಯಾವ ಮಾತನ್ನು ಆಡ್ತೀಯಲ್ಲ ಅದನ್ನು ಮಾಡಿ ತೋರಿಸ್ಬಲ್ಲೆ ಅನ್ನುವಂತಹ ಛಾತಿ ಏನಾದರೂ ಇದ್ರೆ ಮಾತ್ರ ಮಾತಾಡಬೇಕೇ ಹೊರತಾಗಿ ಇಲ್ಲಂದ್ರೆ ಆ ಮಾತುಗಳನ್ನು ಆಡಬಾರದು ಅದಕ್ಕೆ ಬೆಲೆ ಬರೋದಿಲ್ಲ ಅದಕ್ಕೆ ಬೆಲೆ ಬರುವುದಿಲ್ಲ ಬೆಲೆ ಬರುವಂತಹ ಮಾತುಗಳನ್ನು ಆಡುವಂತಹ ಪ್ರಯತ್ನವನ್ನು ಮಾಡಬೇಕು ಒಳ್ಳೆ ಮಾತುಗಳನ್ನ ಆಡ್ರಿ ಯಾರ ಮನೆಗೆ ಬಂದಾಗ ಅದಕ್ಕೂ ಕೆಲವು ವಚನಗಳು ಮಾತಿಗೆ ಎಷ್ಟು ಬೆಲೆ ಕೊಟ್ಟರು ನಮ್ಮವರು ಏನಿ ಬಂದಿರಿ ಹದುಳವಿದ್ದಿರ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಹುದೆ ಒಡನೆ ನುಡಿದರೆ ಸಿರಹಟ್ಟೆ ಒಡೆಯುವುದೇ ಕೊಡದಿದ್ದರೊಂದು ಗುಣವಿಲ್ಲದಿದ್ದರೆ ಕೆಡವಿ ಮೂಗ ಕೊಯ್ಯುವ ಕೂಡಲ ಸಂಗಮ ದೇವ ಎಷ್ಟು ಚಲೋ ಮಾತು ಏನಿ ಬಂದಿರಿ ಹದುಳವಿದ್ದಿರ ಮಾತಾಡ್ರಿ ಯಾರ ನಿಮ್ಮ ಮನೆಗೆ ಬಂದಾಗ ಏನ್ರಿಪ್ಪ ಬಂದ್ರಿ ಬರ್ರಿ ಕುಂದ್ರಿ ಆರಾಮದಿರ ಹಿಂಗೆಲ್ಲ ಕೆಲವು ವಿಚಾರಗಳನ್ನ ಮಾಡ್ರಿ ಅವ್ರಿಗೆ ಖುಷಿ ಅನಿಸ್ತದೆ ನೀವೇನಾದ್ರೂ ಮಾತಾಡ್ಲೇ ಇಲ್ಲ ಅಂದ್ರೆ ಅವ್ರು ಬೇರೆನವ್ರ ಮುಂದೆ ಆಡ್ತಿರ್ತಾರೆ ನಿಮಗೂ ಗೊತ್ತೈತ ಅದು ಏನಂತ ನಾವೇನು ಅವ್ರ ಮನೆಗೆ ಬೆಲ್ಲ ಹೋಗಿದ್ವಿ ಅನ್ರಿ ಅವ್ರ ಬೆಲ್ಲ ಕೊಡೋದು ಬೇಕಾಗಿತ್ತೀ ನಮ್ಗೆ ಅವ್ರ ಮನೆಯಾಗೇನು ಬೆಲ್ಲ ಬೇಕಾಗಿದ್ದಿಲ್ಲ ನಮ್ಗೆ ಬೆಲ್ಲದಂತವು ಎರಡು ಮಾತು ಬೇಕಾಗಿತ್ತು ಕೆಲವು ಮಾತುಗಳನ್ನ ಮಾತ್ರ ಆಡ್ಲಿಕ್ಕೆ ಬಂದಿರ್ತಾರೆ ಹೊರತಾಗಿ ನಿನಗೇನು ಕೊರತೆ ಆಗ್ಯದ ಆ ಮಾತಿಗೆ ಏನು ಆಡಕ್ಕೆ ಕೊರತೆ ಆಗ್ಯದ ಬಡತನ ಯಾಕೆ ಮಾತಾಡಕ್ಕೆ ಬಡತನ ಯಾಕೆ ಚಲೋ ಮಾತುಗಳನ್ನ ಆಡ್ಬೇಕು ನೀವು ಮಾತಾಡ್ತೀರಿ ಯಾವಾಗ ಅವರು ಹದುಳವಿದ್ದರೆ ತಿಳಿತಲ್ಲ ನೀವು ಮಾತಾಡ್ತೀರಿ ಯಾರ ಜೋಡಿ ಅಂತಂದ್ರೆ ಅವರು ಹದುಳವಿದ್ದರೆ ಅವ್ರು ಸುಖವಾಗಿದ್ರೆ ಮಾತ್ರ ಅವ್ರು ಕೂಡ ಮಾತಾಡಕ್ಕೆ ಚಲೋ ಮಾಡ್ತೀರಿ ಅವ್ರಿಗೇನಾದ್ರೂ ಕೊರತೆ ಐತೆ ಅಂದ್ರೆ ಎಲ್ಲಿ ನಮ್ಗೆ ಗಂಟು ಮಿದುಗಿದ್ದಾನಂತ ಏನೂ ಮಾತಾಡೋಕೆ ಹೋಗೋದಿಲ್ಲ ಹದುಳ ಇದ್ರೆ ಮಾತಾಡೋದಲ್ರಿ ಯಾರು ನೊಂದಾರಲ್ಲ ಅವ್ರ ನೋವನ್ನು ನಿವಾರಣೆ ಮಾಡಲಿಕ್ಕೆ ಮಾತಾಡಬೇಕೇ ಹೊರತಾಗಿ ಆ ಮಾತಿಗೆ ಬೆಲೆ ಇರ್ತದೆ ಸುಖವಾಗಿದ್ದವರು ಕೂಡ ಸುಖವಾಗಿ ಮಾತಾಡಿದ್ರೆ ಅದಕ್ಕೆ ಅರ್ಥ ಬರೋದಿಲ್ಲ ಒಳ್ಳೆಯ ಮಾತುಗಳನ್ನು ಆಡುವಂತಹ ಪ್ರಯತ್ನವನ್ನು ಮಾಡಬೇಕು ಒಳ್ಳೆಯ ಮಾತುಗಳನ್ನು ಆಡುವಂತಹ ಪ್ರಯತ್ನವನ್ನು ಮಾಡಬೇಕು ಒಳ್ಳೆಯ ಮಾತು ಮಾತಾಡ್ತೀವಿ ಅಂತ ಹೇಳಿ ಈಗ ರಗಡ ಮಂದಿ ಒಳ್ಳೆಯ ಮಾತುಗಳನ್ನ ಮಾತಾಡ್ತಾರೆ ಬಿಟ್ರೆ ಮಾತಾಡಿದ್ರೊಳಗೆ ಬಹಳ ಹುಷಾರಂದ್ರೆ ಬಹಳ ಹುಷಾರ ನಾನೊಂದು ಪ್ರಸಂಗ ನೋಡಿದೆ ಒಬ್ಬ ಹುಡುಗ ಬಂದ ಪ್ಯಾಂಟಿಂದು ಒಂದು ಬಟ್ಟೆ ತೊಗೊಂಡು ಬಂದ ಪ್ಯಾಂಟಿನ ಬಟ್ಟಿ ತೊಗೊಂಡು ಬಂದ ಅಲ್ಲಿ ಬಂದು ಟೈಲರ್ಗೆ ಕೇಳ್ತಾನೆ ನಿಮಗೆ ಪ್ಯಾಂಟ್ ಹೊಲಿಯಾಕೆ ಬರ್ತೇನೆ ರೀ ಬರ್ತಲ್ಲಪ್ಪ ಬರ್ತೇ ಒಂದು ಪ್ಯಾಂಟ್ ಹೊಲಿಯಾಕೆ ಎಷ್ಟು ತೊಗೊಳ್ತೀರಿ ಆತ ಹೇಳ್ದೆ ಅರವತ್ತು ರೂಪಾಯಿ ತೊಗೊತೀನಿ ತಮ್ಮ ನಿನಗೆ ಹೌದ್ರಿ ಆಫ್ ಪ್ಯಾಂಟ್ ಹೊಲಿಯಾಕ ಎಷ್ಟು ತೊಗೊತೀರಿ ಅದಕ್ಕೆ ಇಪ್ಪತ್ತು ರೂಪಾಯಿ ತೊಗೊತೀನಿ ಅಂತ ಬಹಳ ಸಣ್ಣದು ಹುಡುಗ ಅದಕ್ಕೆ ಇಪ್ಪತ್ತು ರೂಪಾಯಿ ತೊಗೊತೀನಿ ಹೌದ್ರಿ ಹಾಗಾದ್ರೆ ನಂದು ಒಂದು ಹಾಫ್ ಪ್ಯಾಂಟ್ ಹೊಲೀರಿ ಆಯಿತು ಅಂತೇಳಿ ಅರಿವಿ ತಗೊಂಡ ಅಳತಿ ಹಿಡಿಬೇಕಲ್ಲ ಇಲ್ಲ ಅಳತಿ ತೊಗೊಂಡು ಉದ್ದಕ್ಕೆ ಎಷ್ಟು ಅನ್ನೋದನ್ನು ತೋರಿಸ್ಬೇಕಲ್ಲ ಅವ ಟೇಲರ್ ಟೇಲರ್ ಇದ್ದರಿಗೆ ಇಲ್ಲಿ ಆ ಉದ್ದ ಎಷ್ಟು ಹಿಡೀಲಿ ಅಂತ ಕೇಳಿದಾಗ ಕಾಲು ತನಕ ಹಿಡಿದು ಬಿಡಿರಿ ಎಷ್ಟು ಶಾನೆ ಇಲ್ಲ ಇಷ್ಟು ಸಾನಿಯರು ನಿಮಗೆ ಸಣ್ಣ ಸಣ್ಣ ಹುಡುಗರೊಳಗೂ ಸಿಗ್ತಾರ ಅದನ್ನ ರಗಡ ಹಿಡೀಬೇಕಂತಾನಿಯರ್ ಆಗಿವ್ರಿ ನಾವು ಇಂಥದ್ರೊಳಗೆ ಉಳ್ದಿದ್ರೊಳಗಲ್ಲ ಪರ ಪ್ರಿಯವಾದಿನಾಮ ಪ್ರಿಯವಾದ ಮಾತುಗಳನ್ನ ಆಡ್ತಕ್ಕಂಥವರಿಗೆ ವಿರೋಧಿಗಳಿಲ್ಲ ಆದ್ರ ಇಂಥವಲ್ಲವು ಪ್ರಿಯವಾದ ಮಾತುಗಳು ಸುಮ ಸುಮ್ನಾ ಅಂತಹ ಮಾತುಗಳಿಗೆ ಅರ್ಥ ಇಲ್ಲ ಒಳ್ಳೆಯ ಮಾತುಗಳನ್ನಾಡೋದು ಅವರಿಗೆ ಯಾರೂ ಶತ್ರುಗಳೇ ಆಗೋದಿಲ್ಲ ಯಾರಿಗೆ ಒಳ್ಳೆಯ ಆಡೋರಿಗೆ ಇನ್ನೊಂದು ಸಂದರ್ಭ ಆ ಹುಡುಗ ಪ್ರಾಯಕ್ಕೆ ಬಂದಿದ್ದ ಅವರಪ್ಪ ತೀರಿಕೊಂಡಿದ್ದ ಅವರಪ್ಪ ತೀರಿಕೊಂಡಿದ್ದ ಮತ್ತು ಕಾಕಾಗ ಹೊಣೆಗಾರಿಕೆ ಜವಾಬ್ದಾರಿ ಇತ್ತು ಕಾಕಾ ಅದಾವ ಹೇಳ್ತಾನೆ ತಮ್ಮ ನಿಂದೊಂದು ಮದುವೆ ಮುಗಿಸಿದ್ರೆ ನಿಮ್ಮಪ್ಪನ ಆತ್ಮಕ್ಕೆ ಶಾಂತಿ ಸಿಗ್ತದೆ ಮತ್ತು ನಿನಗೊಂದು ಕನ್ಯಾ ನೋಡೋಕೆ ನಾವು ಪ್ರಾರಂಭ ಮಾಡ್ತೀವಿ ನಡಿ ಹೋಗೋಣ ನೀ ಎಲ್ಲಿ ಆದರೂ ಹೇಳು ಇಲ್ಲ ನಾವು ಕರ್ಕೊಂಡು ಹೋದಲ್ಲಿ ಬಾ ನಾ ಎಲ್ಲಿ ನೋಡಿನೂ ರೀ ಮತ್ತು ನಾ ಬರಬೇಕಾದ ಹರಕತ್ತೂ ಇಲ್ಲ ನೀವೇ ಹೋಗಿ ನೋಡ್ಕೊಂಡು ಬರ್ರಿ ನೀವು ಯಾವುದು ಮಾಡ್ಕೋ ಅಂತೀರಿ ಅದನ್ನು ಮಾಡ್ಕೋತೀನಿ ಅಂತ ಹುಡುಗ ಊರಾಗ ಒಳ್ಳೆ ಹುಡುಗವ ಸದಾಕಾಲ ದುಡ್ಕೊಂಡು ಯಾವುದೂ ಚಟಗಳನ್ನ ಮಾಡಲಾರ್ದಂಗೆ ಊರು ಮಂದಿಗೆ ಚಲೋ ಅನಿಸಿಕೊಂಡು ಇದ್ದ ನೀವು ಯಾವುದು ನೋಡ್ತೀರಿ ಅದನ್ನು ನಾವು ಮಾಡ್ಕೊತೀವಿ ಅಂತ ಅಲ್ಲ ಈಗಿನ ಹುಡುಗರಿಗೆ ಇದು ಹೊಂದಾಣಿಕೆ ಆಗ್ಲಿಕ್ಕಿಲ್ಲ ಯಾಕಂತಂದ್ರೆ ಅವ್ರು ಆಗಲೇ ಎಸ್ ಎಸ್ ಎಲ್ ಸಿ ಬೇಡ ಪಿ ಯು ಸಿ ಟೈಮ್ನಾಗ ನೋಡ್ಕೊಂಡ್ಬಿಟ್ಟಿರ್ತಾರೆ ಮುಂದೊಂದು ಎರಡು ಮೂರು ವರ್ಷದಾಗ ನಾವು ನೋಡ್ಕೊಂಡಿವ್ರಿ ಅಂತ ನಿಮ್ಗೆ ಸುದ್ದಿ ಕೊಟ್ಟ ಅವ್ರು ಕೊಟ್ಟರು ಪುಣ್ಯ ಆ ಸುದ್ದಿ ಕೊಟ್ಟರು ಪುಣ್ಯ ನಿಮಗೆ ಮದುವೆ ಕರೆದ್ರೆ ಎಂತಹ ಕಾಲ ಬಂತು ನಮ್ಮದು ಆ ಹುಡುಗ ಹೇಳ್ತಾನೆ ನೀವ ನೋಡ್ಕೊಂಡು ಬರೀ ತಮ್ಮ ಅದು ನಮ್ಮ ಕಾಲ ನಾವು ಮದುವೆ ಆಗುವ ಮುಂದೆ ಹಂಗಿತ್ತು ಈಗ ಹಂಗಿಲ್ಲ ಹುಡುಗನ ಬರ್ಬೇಕನ್ನೋರದ ಹುಡುಗ ಹೆಂಗ ಮಾತಾಡ್ತಾನ ನೋಡ್ಬೇಕನ್ನೋರದ ಅದಕ್ಕೆ ನಾವು ಮಾತಾಡಿದ್ರೆ ಬೇರೆ ಇಲ್ಲ ನಾವು ಮಾತಾಡಕತ್ತೀರಿ ನೀವು ಸುಮ್ಮಿರಿ ಆ ಹುಡುಗನ್ ಮಾತಾಡಿಸ್ರಿ ಅನ್ನೋರದಾರ ಆತ ಎಲ್ಲ ತಿಳಿಸಿ ಹೇಳ್ದ ನೀ